ಇದೊಂದು ಅರಣ್ಯ ಗ್ರಾಮ. ಯಾವುದೇ ವಿದ್ಯುತ್ ಸಂಪರ್ಕ ಇಲ್ಲದೆ ಕಗ್ಗತ್ತಿನಲ್ಲಿದ್ದ ಈ ಗ್ರಾಮಕ್ಕೆ ಬರೋಬ್ಬರಿ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಮಿನಿ ಸೋಲಾರ್ ಪವರ್ ಗ್ರಿಡ್ ಅಳವಡಿಸಲಾಗಿತ್ತು. ಆದರೆ ಕಳಪೆ ಗುಣಮಟ್ಟದ ಪರಿಣಾಮ ಮತ್ತೆ ಕಗ್ಗತ್ತಿನಲ್ಲಿ ಮುಳುಗುವಂತಾಗಿದೆ. ಏನಾಯಿತು ಈ ಸ್ಟೋರಿ ನೋಡಿ.
ಸಂಜೆ ಆಗುತ್ತಿದ್ದಂತೆ ಮನೆ ಸೇರಿಕೊಳ್ಳಬೇಕು. ಹೊರಗೆ ಬಂದರೆ ಕಾಡು ಪ್ರಾಣಿಗಳ ಕಾಟ. ಇಡೀ ರಾತ್ರಿ ಮನೆಯೊಳಗೆ ಕಗ್ಗತ್ತಲಿನಲ್ಲೇ ಕಾಲ ಕಳೆಯಬೇಕು ಇಲ್ಲಿನ ಜನ. ಶೌಚಕ್ಕೂ ಹೊರಬರಲಾಗದ ಪರಿಸ್ಥಿತಿ ಇದೆ. ಇದು chamarajanagar ಜಿಲ್ಲೆ ಹನೂರು ತಾಲೂಕಿನ ಪಲಾರ್ ಅನ್ನೋ ಗಡಿ ಗ್ರಾಮ. ಕರ್ನಾಟಕ ಗಡಿಯ ಕಟ್ಟಕಡೆಯ ಗ್ರಾಮವಿದು. ಮಹದೇಶ್ವರ ಬೆಟ್ಟದ ವ್ಯಾಪ್ತಿಯಲ್ಲಿ ಬರುವ ಪಲಾರ್ ಗ್ರಾಮ ಕರ್ನಾಟಕ ತಮಿಳುನಾಡು ನಡುವೆ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿ ಬದಿಯಲ್ಲೇ ಇದೆ. ವಿದ್ಯುತ್ ಸಂಪರ್ಕ ಇಲ್ಲದ ಕಾರಣ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಗ್ರಾಮಕ್ಕೆ ಎಂಬತ್ತು ಲಕ್ಷ ವೆಚ್ಚದಲ್ಲಿ ಮಿನಿ ಸೋಲಾರ್ ಪವರ್ ಗ್ರಿಡ್ ಅಳವಡಿಸಿ ಬೆಳಕು ನೀಡಲಾಗಿತ್ತು. ಆದರೆ ಕಳಪೆ ಕಾಮಗಾರಿ ಪರಿಣಾಮ ಸೋಲಾರ್ ಘಟಕ ಒಂದೇ ವರ್ಷದಲ್ಲಿ ಕೆಟ್ಟು ತುಕ್ಕು ಹಿಡಿಯುತ್ತಿದೆ. ಈ ಸೋಲಿಗರ ಬದುಕು ಮತ್ತೆ ಅಂಧಕಾರದಲ್ಲಿ ಮುಳುಗುವಂತೆ ಮಾಡಿದೆ. ಬೆಳಕಿಲ್ಲದ ಕಾರಣ ಎಲ್ಲೇ ಇದ್ರೂ ಸಂಜೆ ಆರರೊಳಗೆ ಮನೆ ಸೇರಿಕೊಳ್ಳಬೇಕು. ಬೆಂಕಿಯ ಬೆಳಕಲ್ಲೇ ರಾತ್ರಿ ಊಟ ಮಾಡಬೇಕು. ಬೆಂಕಿಯ ಬೆಳಕಲ್ಲೇ ಮಕ್ಕಳನ್ನ ಓದಿಸಬೇಕು. ಹೊರಗೆ ಬಂದ್ರೆ ಕಾಡು ಪ್ರಾಣಿಗಳ ಕಾಟ. ಹೀಗಾಗಿ ವಿದ್ಯುತ್ ಇಲ್ಲದೆ ಬೆಳೆದ ರಾಗಿ, ಜೋಳ ಮತ್ತಿತರ ಧಾನ್ಯಗಳು ಹಿಟ್ಟು ಮಾಡಿಸಲು ನೂರಾರು ರೂಪಾಯಿ ಖರ್ಚು ಮಾಡಿಕೊಂಡು ನೆರೆಯ ತಮಿಳುನಾಡಿಗೆ ಹೋಗಬೇಕಿದೆ.
ನಮಗೆ ಕರೆಂಟ್ ಬೇಕು, ಇಷ್ಟು ನಮ್ಮ ಸರ್ಕಾರ ಒದವಿ ಮಾಡಬೇಕು. ನಮ್ಮ ಜೀವನ ಕಳೀತೀವಿ, ಇಲ್ಲ ಅನ್ನೋದಿಲ್ಲ. ನೋಡಿದೆ ಮಾದಪ್ಪನ ಮುಂದ್ಗಾಡಿ ಹಾಕಿ ನಮ್ಮ ಬೆನ್ಗಿನ ಸರ್ ಬಂದು ಮಾದಪ್ಪನ ಶಿಶು ಮಕ್ಳು ನಾವು. ಯಾಕೆ ನಮ್ಮ ಕೊಂಡಾರು ಎಲ್ಲ ಜಾತಿಗೆಲ್ಲ ಕೆಲಸ ಕೊಟ್ಟಿದ್ದಾರೆ. ನಮ್ಮ ಜಾತಿಲಿ ಒಂದೆರಡು ರಾಗಿ ಬೆಳ್ಕೊಂತೀವಿ. ಆ ರಾಗಿ ಮಿಲ್ ಮಾಡಿಸ್ಬೇಕಾದ್ರೆ ಕರೆಂಟ್ ಇದ್ರೆ ಇದೊಂದು ಪುಣ್ಯಾತ್ಮ ಕಲ್ಲಿನ ಮಿಲ್ಲಾರು ತರ್ಮ. ಈ ಕಡೆ ಒಂದು ಮೂವತ್ತು ರೂಪಾಯಿ ಕೊಟ್ಟು ಚಾರ್ಜ್ಗೆ ಹೋಗ್ಬೇಕು ಮಿಲ್ಗೆ. ಇಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟ್ರ್ ಬೆಟ್ಟ ಹೋಗ್ಬೇಕು. ಜೀವನ ಕಳಿ ರಾಗಿ ಹರ್ಕೊಂಡು ಬರೋಕೆ ಹೋಗ್ಬೇಕು ಅಷ್ಟು ದೂರಕ್ಕೆ. ದುಡ್ಡಿದ್ರೇನ ನನ್ನ ತಾವಿಲ್ವ ನಿನ್ನ ತಾವು ಇಸ್ನೋಗ್ಬೇಕು.
ಮಹದೇಶ್ವರ ಬೆಟ್ಟಕ್ಕೆ ಕಾವೇರಿ ಕುಡಿಯುವ ನೀರಿನ ಯೋಜನೆಗೆ ಪಲಾರ್ ಗ್ರಾಮದ ಮೂಲಕವೇ ವಿದ್ಯುತ್ ಲೈನ್ ಅಳವಡಿಸಲಾಗಿದೆ. ಇದೇ ವಿದ್ಯುತ್ ಲೈನ್ನಿಂದ ಸಂಪರ್ಕ ನೀಡಬಹುದಾದರೂ ನಿರ್ಲಕ್ಷ್ಯ ವಹಿಸಲಾಗಿದೆ ಎನ್ನಲಾಗ್ತಿದೆ. ಗ್ರಾಮಸ್ಥರ ಹೋರಾಟದ ಫಲವಾಗಿ ಚೆಸ್ಕಾಂ ಮಹದೇಶ್ವರ ಬೆಟ್ಟದ ಲೈನ್ನಿಂದ ವಿದ್ಯುತ್ ಸಂಪರ್ಕ ನೀಡಲು ಎಂಟು ಲಕ್ಷ ವೆಚ್ಚದ ಎಸ್ಟಿಮೇಟ್ ರೆಡಿ ಮಾಡಿದೆ. ಆದರೆ ಅರಣ್ಯ ಕಾಯ್ದೆ ನೆಪ ಹೇಳಿ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ನೀಡಲು ಅರಣ್ಯ ಇಲಾಖೆ ಅಡ್ಡಗಾಲು ಹಾಕಿದೆ.
ಈಗ ಇಪ್ಪತ್ತು ವರ್ಷದ ಹಿಂದೆನೇ ಅಲ್ಲಿ ಅಲ್ಲಿಂದ ಮಹದೇಶ್ವರ ಬೆಟ್ಟಕ್ಕೆ ಕುಡಿಯೋ ನೀರು ಯೋಜನೆಗೋಸ್ಕರ ಅಲ್ಲಿಂದ ಲೈನ್ ಹೋಗಿದೆ. ನಮ್ಮಿಂದ ಐವತ್ತು ಮೀಟ್ರಲ್ಲಿ ಲೈಟ್ ಕಂಬಗಳಿದೆ. ಲೈಟ್ ಕಂಬ ಇದ್ರೂ ಸಹ ಇವರು ಸರ್ಕಾರಕ್ಕೆ ಎಂಬತ್ತು ಲಕ್ಷ ರೂಪಾಯಿ ಬ ಸೋಲಾರು ಅಳವಡಿಸ್ಬೇಕು, ಯಾವುದೋ ಫಾರೆಸ್ಟ್ ಒಳಗಡೆ ಇದೆ ಅಂತ ಬಿಂಬಿಸಿ ಸರ್ಕಾರಕ್ಕೆ ಸುಳ್ಳು ವರದಿ ಮಾಡಿ ಇವರು ಎಂಬತ್ತು ಲಕ್ಷ ರೂಪಾಯಿನ ಡ್ರಾ ಮಾಡಿ ಇವರು ಸೋಲಾರ್ ಕೊಡ್ತೀವಿ ಅಂತ ಅದು ಸಮರ್ಪಕವಾಗಿ ನಮಗೇನು ಕೊಟ್ಟಿಲ್ಲ. ಸೋಲಾರ್ಗೆ ಎಷ್ಟು ಲಕ್ಷ ಖರ್ಚು ಮಾಡಿದ್ದಾರೆ ಗೊತ್ತಿಲ್ಲ. ಆದರೆ ತುಂಬ ಏನೋ ಅದು ಒಂದು ವರ್ಷನೂ ಒಂದು ವರ್ಷನೂ ಬರಲಿಲ್ಲ, ಎರಡು ವರ್ಷನೂ ಬ ಬರದೆ ಅದು ಹಾಳಾಗಿರೋಂಥ ಪರಿಸ್ಥಿತಿ ಈಗ. ಈಗ ಬಟ್ ಅವ್ರು ಕೊಟ್ಟಿದ್ರು ನಾವು ಕತ್ಲಲ್ಲೇ ಇದ್ದೀವಿ ಸರ್.
ನಾವೀಗ ಡಿಜಿಟಲ್ ಯುಗದಲ್ಲಿದ್ದೇವೆ. ಆದ್ರೆ ಈ ಗ್ರಾಮದಲ್ಲಿ ವಿದ್ಯುತ್ ಬೆಳಕು ಎಂಬುದು ಮರೀಚಿಕೆಯಾಗಿದೆ. ಕನಿಷ್ಠ ವಿದ್ಯುತ್ ಸಂಪರ್ಕ ನೀಡಲೂ ನಿರ್ಲಕ್ಷ್ಯ. ಇರುವ ಸೋಲಾರ್ ಪವರ್ ಗ್ರಿಡ್ ಕಳಪೆ ಕಾಮಗಾರಿಯಿಂದ ಬೆಳಕು ಮಾಯವಾಗಿದೆ. S M Nandish, news eighteen, Chamarajanagar.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.